ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸ್ಟುಡಿಯೋ ಇವತ್ತು ಲೇಟಾಗಿ ಹೋಗ್ತಾ ಇದ್ದೀನಿ, ಯಾಕೆಂದರೆ ಅವಕ್ಕ ಏನೋ ವರ್ಕ್ ಮೇಲೆ ಔಟ್ ಸೈಡ್ ಹೋಗಿತ್ತು, ಅದರಿಂದ ಲೇಟಾಗಿ ಬಾ ಅಂತಂದಿದ್ರು. ಅದಕ್ಕೆ ಇವಾಗ ಊಟ ತಿಂದು ಇವತ್ತು ನಾನ್ ವೆಜ್ ಅಂದರೆ ಭಾನುವಾರ ಆಗಿರೋದ್ರಿಂದ ಇವತ್ತು ನಾನ್ ವೆಜ್ ಅಂತೂ ಎಲ್ಲರ ಮನೆಗೂ ಮಾಡೇ ಮಾಡ್ತಾರೆ. ಅದು ತಿಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ನಾನ್ ವೆಜ್ ಎಲ್ಲ ತಿಂದಿದ್ದಾಯಿತು. ಇವಾಗ ನನ್ನ ಫ್ರೆಂಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಇವತ್ತು ಮೇಕಪ್ ಮಾಡೋದು ಅವ್ರ ಮೇಲೇ. ಮೊನ್ನೆ ಎಲ್ಲ ಮೇಕಪ್ ಎಲ್ಲ ಹೇಳ್ಕೊಟ್ಟಿದ್ದಾರೆ, ಇವಾಗ ಪ್ರಾಕ್ಟೀಸು ನಂದೇ ಇರೋದು. ಅದರಿಂದ ಯಾರನ್ನ ಒಬ್ಬರನ್ನ ಕರ್ಕೊಂಬ ಅಂತ ಅಂದರು. ಅದಕ್ಕೋಸ್ಕರ ನನ್ನ ಫ್ರೆಂಡ್ಗೆ ಹೇಳಿದ್ದೀನಿ, ಅವ್ಳು ಬರ್ತೀನಿ ಅಂದವಳೆ. ಅವ್ಳಿಗೋಸ್ಕರ ವೆಯ್ಟ್ ಮಾಡ್ಕೊಂಡಿದ್ದೀನಿ, ಇನ್ನೂ ಬಂದಿಲ್ಲ. ಅವಳು ಬಂದಾದಮೇಲೆ ಇವಾಗ ಹೋಗೋದೆ ನೆಕ್ಸ್ಟ್. ಇವಾಗ
ಬರ್ತಾವ್ರೆ, ಇವಾಗ ಹೋಗ್ಬೇಕು.
ಬತ್ತವಳೆ, ನಾನು ಆಟೋದಲ್ಲಿ ಕುತ್ಕೊಂಡಿದ್ದೀನಿ. ಸೀರೆ ಹಂಗೆ ತಗೊಂಬ ಅಂತ ಅಂದಿದ್ದೆ.
ತಗೊಂಬಂದ ಸೀರೆ.
ಇವತ್ತು ಮೇಕಪ್ಪು, ಹೇರ್ ಸ್ಟೈಲು ಮತ್ತು ಸೀರೆ ಡ್ರಾಪಿಂಗು ಮೂರು ಸಹ ಇತ್ತು. ಅದಕ್ಕೆ ಬಂದು ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀವಿ. ಒಂದು ಬಸ್ಸು ಸಹ ಇಲ್ಲ, ಮುಕ್ಕಾಲು ಗಂಟೆಯಿಂದ ಕಾಯ್ಕೊಂಡಿದ್ದೀವಿ, ಒಂದು ಬಸ್ಸು ಸಹ ಬರಲಿಲ್ಲ. ತಿರ್ಗಾ ಯಾವುದೋ ಒಂದು K S R T C ಬಂತು, ಅದು ಫುಲ್ ರಶ್ ಇತ್ತು. ಹಂಗೂ ಸಹ ಅಡ್ಜಸ್ಟ್ ಮಾಡ್ಕೊಂಬಂದ್ವಿ. ನೆಕ್ಸ್ಟ್ ಇವಾಗ ಆಟೋದಲ್ಲಿ ಬಂದಿದ್ದೀವಿ. ಆಟೋದವನಂತೂ ಇದ್ದಿದ್ದು ಲೇಟ್ ಮಾಡ್ತವನೆ, ಅವ ಅಲ್ಲೇ ಒಂದು ಕಾಲು ಗಂಟೆ ವೇಸ್ಟ್ ಆಯಿತು. ಸರಿ ಲೇಟ್ ಆಗೋಯ್ತು ಅಂದ್ಬಿಟ್ಟು ಸ್ಟುಡಿಯೋ ಹತ್ರ ಬಂದಿದ್ದೀವಿ. ಸ್ಟುಡಿಯೋ ಹತ್ರ ಬಂದು ಇವಾಗ ಹೇರ್ ಸ್ಟೈಲ್ನ ಮಾಡೋಣ ಅಂದ್ಬಿಟ್ಟು ಕ್ರಿಂಪಿಂಗ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಕ್ರಿಂಪಿಂಗ್ ಎಲ್ಲ ಆದಮೇಲೆ ಮೇಕಪ್ ಎಲ್ಲ ಆಗಿ ಮತ್ತು ಸೀರೆ ಎಲ್ಲ ಉಡ್ಸಿ ಇವಾಗ ಫೈನಲ್ ಲುಕ್ ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ. ಫಸ್ಟ್ ಟೈಮು ಅಂದರೆ ನಿನ್ನೆ ಮೇಕಪ್ ಮಾಡಿದ್ದೆ ಅಷ್ಟೇ, ಇವತ್ತು ಹೇರ್ ಸ್ಟೈಲು, ಮೇಕಪ್ಪು, ಸೀರೆ ಡ್ರಾಪಿಂಗು ಎಲ್ಲ ನಂದೇ ಇವತ್ತು.
ಕಣ್ಬಿಡಿ.
ಚೆನ್ನಾಗಿ ಬಂದೈತೆ ಅಂತ ಅಂದರು. ಜ್ವೆಲ್ಸ್ ಎಲ್ಲ ಅಲ್ಲೇ ಇತ್ತು, ಅದನ್ನು ಇಯರಿಂಗ್ಸ್ ಮತ್ತು ಮುತ್ತಿಂದು ಸರ ಅಲ್ಲೇ ಇತ್ತು, ಅದನ್ನು ಹಾಕಿ ಅಲ್ಲೇ ರೆಡಿ ಮಾಡಿದ್ದಾಯಿತು. ಇವಾಗ ರೀಲ್ಸ್ ಎಲ್ಲ ಮಾಡ್ಕೊತಾವಳೆ. ಇನ್ನೊಬ್ಳು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ಲು ಫೋನಲ್ಲಿ. ಕಸ್ಟಮರು ಇದ್ದರು ಮಾರ್ನಿಂಗಿಂದ. ಇವಾಗ ರೀಲ್ಸ್ ನೋಡ್ತಾವಳೆ. ಇವಾಗ ಸರಿ ಆಯಿತು, ಎಲ್ಲ ಮುಗೀತು ಅಂದ್ಬಿಟ್ಟು ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಿಮ್ಮದು ಫುಲ್ ಇವತ್ತು ಆಟೋನೂ ಇಲ್ಲ, ಬಸ್ಸು ಇಲ್ಲ, ಆ ಥರ ಆಗೋಗಿದೆ.